ಹೇಳಿ, ಈಗ ಹೇಳಿದ್ರೆ ನಾನು ಇಲ್ಲ, ನಾನು ಆಗಲ್ಲ ಸರ್.
ನಿಮ್ ಚೇರ್ಮನ್ ಕೂತ್ಕೊಂಡು ಹೇಳ್ತೀನಿ.
ನಾ ನನಗ ಕಣ್ಣಾಗ ರಕ್ತ ಬರ್ತದ್ರಿ. ನಮ್ಮಲ್ಲೆಲ್ಲ ರೈತರು ನನ್ ಜೀವ ಹಿಂಡ್ತಾರ ಅಲ್ಲೆಲ್ಲ.
ತಾತ್ಕಾಲಿಕವಾಗಿ ಹೇಳ್ಬಿಡಿ ಸರ್, ಅದು ಒಂದು ಸಮಸ್ಯೆ ಇಲ್ಲ.
ಎಂ ಪಿ ಅವ್ರು ಕೂಡ ಬೇಡ ಅಂದ್ರ, ಎಂ ಪಿ ಅವ್ರು ಕೂಡ ಬೇಡ ಅಂದ್ರೆ ಅಂದ್ರೆ ನಾವ್ ಮೀಟಿಂಗ್ ಬರ್ಬೇಕಾ ಬರ್ಬಾರ್ದು?
ಈಗ ರಾಯಚೂರು ಸ್ಟಾರ್ಟ್ ಮಾಡಿ ಈಗ ಆಯ್ತಮ್ಮ, ನೀವು ಈಗ ನಿಮ್ ಕಣ್ಣಿಗೆ ಹೇಳ್ತೀನಿ ಬನ್ನಿ.
ಅಂದ್ರೆ ಒಬ್ಬ ಸಾಮಾನ್ಯ ಮಹಿಳೆ ಗೆದ್ದದ್ದು ಇವ್ರಿಗೆಲ್ಲ ಕಷ್ಟ ಆಗ್ಯದ ಏ ತಾಕತ್ತಿದ್ರೆ ಮಾಡ್ಬೇಕಾಗಿತ್ರಿ. ಅವಾಗ ಅವಾಗ ಅಧಿಕಾರದಾಗ ಇದ್ರಿ ಅಲ್ಲ, ಅವಾಗ ಯಾಕೆ ತನಿಖೆಗಳು ಮಾಡಿಸ್ಲಿಲ್ಲ? ಇವತ್ತು ನಾನು ಅಧಿಕಾರದಾಗ ಏ ಏ ನೋಡ್ರಿ, ನೀವು ನೀವೇ ಎಲ್ಲ ಮಾಡಿರೋದು.
ಇಲ್ಲ, ಕೇಳಿ, ನಾನು ಹೇಳ್ತೇನೆ ಬನ್ನಿ. ನಾ ಹೇಳ್ತೇನೆ ಅಂತಾನೆ ನೀವು.
ನೀವು ಬಂದು ಏ ಮೇಡಮ್ ಯಾರು ಇಲ್ಲಿ ನೋಡ್ರಿ, ಈಗ ಇಬ್ಬರು ತಹಸೀಲ್ದಾರ್ ಅವ್ರು ಬರ್ತಾರ.
ಮಾಡೋಣ, ಬಟ್ ಆಲ್ಟರ್ನೇಟಿವ್
ಇಬ್ಬರು ತಹಸೀಲ್ದಾರ್ ಅವ್ರು ಬಂದು, ಏ ಮೇಡಮ್ ನೀವೇನ್ ಹೇಳಿದ್ರೆ ಕೇಳೋದಿಲ್ಲ, ನಾವು ಮಾಡೋರ್ ಅಂತೇಳಿ ನಮ್ ಇಬ್ಬರು ತಹಸೀಲ್ದಾರ್ ಅವ್ರು ನನಗ್ ಮನಿಗ್ ಬಂದು ವಾರ್ನ್ ಮಾಡತ್ತಾರ.
ಇಲ್ಲ, ಒಂದ್ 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 ವಾರ ಎರಡು ಎಲೆಕ್ಷನ್ ಆಗುವಾಗ
ಅಂದ್ರೆ ನನ್ ಶಾಸಕರು ನನ್ಗ ಅಷ್ಟ ಬ- ಬೆಲೆ ಇಲ್ಲ ನಂಗಾರ. ದಯಮಾಡಿ ನನ್ಗ ಸರ್ಕಾರದ ಬಗ್ಗೆ ಗೌರವ ಅದ, ಸರ್ಕಾರದ ಬಗ್ಗೆ ಗೌರವ ಅದ, ಜಿಲ್ಲಾಧಿಕಾರಿಗಳ ಬಗ್ಗೆ ಗೌರವ ಅದ, ಎಸ್ ಪಿ ಅವ್ರ ಬಗ್ಗೆ ಗೌರವ ಅದ, ಮಿನಿಸ್ಟರ್ ಬಗ್ಗೆ ಗೌರವ ಅದ.
ಈಗ ನೋಡಮ್ಮ, ಸರಿ
ಇಡೀ ರಾಯಚೂರು ಎಲ್ಲಾ ನನಗ ಎಲ್ಲಾ ಕ್ಷೇತ್ರದ ಎಲ್ಲಾ ಶಾಸಕರ ಬಗ್ಗೆ ಗೌರವ ಸರ್. ನನಗೆ ಈ ಕಷ್ಟದಿಂದ ದೂರ ಮಾಡ್ಬೇಕು, ನಂದ ಟೋಲ್ ತೆಗಿಬೇಕು. ಇದಿಷ್ಟು.
ನೋಡಮ್ಮ, ಇಲ್ಲಿ ಕೇಳಿ.
ಯಾಕಂದ್ರೆ ಎಂ ಪಿ ಅವ್ರು ಹೇಳ್ಯಾರ ಅಂದ ಮೇಲೆ ನೀವು ಕ್ಲಿಯರ್ ಹಾಕೋದಿಲ್ಲ ಅಂದ್ರೆ.